ಎಲ್ಲರಿಗೂ ನಮಸ್ಕಾರ. ಬೇಸಿಗೆ ಒಳಗೆ ಬಿಸಿಲಾಗ ಅಡುಗೆ ಮಾಡೋಕೆ ಭಾಳ ಬೇಸರ ಆಗ್ತಿರ್ತೈತಿ. ಒಲಿ ಮುಂದೆ ಹೆಂಗೆ ಹೋಗಿ ನಿಲ್ಲೋದು, ಏನು ಮಾಡೋದು ಅಂತೇಳಿ ವಿಚಾರ ಮಾಡ್ತಿರ್ತೀರಿ. ಅಂಥ ಟೈಮ್ದಾಗ ಇಂಥದ್ದು ಹೈ ಪ್ರೋಟೀನ್ ಇರುವಂಥ ಒಂದು ರೆಸಿಪಿ ಮಾಡಿಬಿಟ್ರೆ ಮನೆ ಮಂದೆಲ್ಲ ಖುಷಿಯಾಗಿ ತಿಂತಾರೆ ನೋಡ್ರಿ. ಇದು ನೋಡೋಕ್ಕಿಂತ ಮೊದಲು ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದು ಬಿಡ್ರಿ. ಇದಕ್ಕೆ ನಾವು ಒಂದು ದೊಡ್ಡ ಕಪ್ಪ ಅಕ್ಕಿ ತೊಗೊಂಡೇವ್ರಿ, ಒನ್ ಫೋರ್ತ್ ಕಪ್ಪ ಹೆಸರು ಬೇಳೆ, ಆಮೇಲೆ ಒನ್ ಫೋರ್ತ್ ಕಪ್ಪ ಕೆಂಪು ಬೇಳೆ, ನಮ್ಮ ಕಡೆ ಮಸೂರು ದಾಳ ಅಂತಾರೆ, ಚೆನ್ನಂಗಿ ಬೇಳೆ ಅಂತಾರೆ. ಆಮೇಲೆ ಒನ್ ಫೋರ್ತ್ ಕಪ್ಪ ತೊಗರಿ ಬೇಳೆ ತೊಗೊಂಡಾರ. ಇವು ಇಷ್ಟು ಎಲ್ಲ ನೀರಿನಾಗ ಹಾಕಿ ಚಲೋದಂಗೆ ಸ್ವಚ್ಛ ತೊಳೆದು ನೋಡ್ರಿ. ಒಂದು ಎರಡು ಮೂರು ಸಲ ತೊಳೆಯೋದು, ಒಂದು ಅರ್ಧ ತಾಸು ನೆನ್ಯಾಕಿಡೋದು ರೀ. ಈ ಕಡೆ ನಾವು ಗಜ್ಜರಿ, ಬೀನ್ಸ, ಹಸಿಮೆಣ್ಸಿನ್ಕಾಯಿ, ಫ್ಲವರ, ವಟಾಣಿ ಎಲ್ಲ ಸಜ್ಜು ಮಾಡಿ ಇಟ್ಕೊಂಡಿವಿ. ಕುಕ್ಕರ್ ಒಳಗೆ ಒಂದೆರಡು ದೊಡ್ಡ ಚಮಚೆ ಎಣ್ಣೆ ಹಾಕಿ, ಎಣ್ಣೆ ಕಾದ ಕೂಡಲೇ ಜೀರಿಗೆ, ಜೀರಿಗೆ ಆದ ಕೂಡಲೇ ಅದಕ್ಕೆ ಮಸಾಲ ಪತ್ರಿ ಅಂದ್ರೆ ಪಲಾವ್ ಎಲೆ ಅಂತಾರಲ್ಲ ಅದನ್ನು ಹಾಕೋದು. ಆಮೇಲೆ ಒಂದೆರಡು ಲವಂಗ, ಒಂದೆರಡು ದಾಲ್ಚಿನ್ನಿ ಪೀಸ, ಆಮೇಲೆ ಒಂದೆರಡು ಏಲಕ್ಕಿ ಇಷ್ಟು ಹಾಕಿ ಒಂದು ಅರ್ಧ ಉಳ್ಳಾಗಡ್ಡಿ ಉದ್ದುದ್ದು ಹೆರ್ಚಿ ಚಂದಂಗೆ ಕಟ್ ಮಾಡಿ ಹಾಕಿಬಿಡೋದ್ರಿ. ಇದು ಬಂಗಾರದ ಬಣ್ಣ ಬರೋ ತನಕ ಉಳ್ಳಾಗಡ್ಡಿ ಸ್ವಲ್ಪ ಚಲೋದಂಗೆ ನಿಧಾನಕ್ಕೆ ಬೇಯಿಸೋದು ನೋಡ್ರಿ. ಹಿಂಗೆ ಉಳ್ಳಾಗಡ್ಡಿ ಬೇಯಿಸ್ರಂದ್ರೆ ಭಾಳ ಅಂದ್ರೆ ಭಾಳ ರುಚಿ ಆಕತಿ. ಉಳ್ಳಾಗಡ್ಡಿ ಮೆತ್ತಗಾಗ್ಬೇಕ್ರಿ, ಅರ್ಧಂಬರ್ಧ ಇರಬಾರ್ದು. ಇದಕ್ಕೆ ನಾವು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಅಂದ್ರೆ ಹಸಿ ಶುಂಠಿ ಬೆಳ್ಳುಳ್ಳಿ ಇದನ್ನು ಅವಳು ಚವಳು ಜಜ್ಜಿ ಹಾಕಿಬಿಡೋದ್ರಿ. ಈ ಥರದ ಘಮ ಭಾಳ ಚಲೋ ಬರ್ತೈತಿ. ಹಿಂಗೆ ಬಿಸಿಲಾಗ ಮಾಡಿಕೊಟ್ರೆ ಮನೆ ಮಂದೆಲ್ಲ ಭಾಳ ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ನಾವು ಒಂದೆರಡು ಮೆಣಸಿನ್ಕಾಯಿ ಕ್ರಾಸ್ ಮೇಲೆ ಕಟ್ ಮಾಡಿ ಹಾಕಿವ್ರಿ. ನೋಡಕ್ಕೆ ಭಾಳ ಚಂದ ಕಾಣ್ತಾವು, ಅಲ್ಲಲ್ಲೇ ಯಾವಾಗಾರ ಯಾವಾಗಾರ ಒಂದು ತಿನ್ನುವಾಗ ಸಿಗ್ತಾವು. ಆಮೇಲೆ ಫ್ಲವರ್ ಫ್ಲವರು ಸಣ್ಣ ಕಟ್ ಮಾಡೀವಿ. ಆಮೇಲೆ ಗಜ್ಜರಿ, ನಿಮ್ಮ ಅಕ್ಕಿ ಪ್ರಮಾಣ ಮನೆಯೊಳಗೆ ಎಷ್ಟು ಮಂದಿ ಉಣ್ಣೋರು ಅದಾರಲ್ಲ ಅಷ್ಟು ನೋಡ್ಕೊಂಡು ಇದನ್ನು ವೆಜಿಟೇಬಲ್ಸ್ ಹಾಕ್ರಿ. ಆಮೇಲೆ ಈಗ ಗ್ರೀನ್ ಪೀಸ್, ಆಮೇಲೆ ಬೀನ್ಸ ಎಲ್ಲ ಹಾಕಿ ಹಿಂಗೆ ಮತ್ತೆ ಒಗ್ಗರಣೆ ಒಳಗೆ ಚಲೋದಂಗೆ ಮಿಕ್ಸ್ ಮಾಡ್ಕೊಂಡ್ಬಿಡೋದು ನೋಡ್ರಿ. ಸ್ವಲ್ಪ ನಿಧಾನಕ್ಕೆ ಆಗ್ತೈತಿ, ಆದ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಆಕ್ಕೈತಿ ರೀ. ಭಾಳ ನಮೂನಿ ಮಾಡೋಕೆ ಆಗಂಗಿಲ್ಲ, ಭಾಳ ಬಿಸಿಲು ಇರ್ತೈತಿ, ಅವಾಗ ಹಿಂಗೆ ಮಾಡಿಬಿಟ್ಟು ಬಿಡೋದ್ರಿ. ಈಗ ನಾವು ಒಂದು ದೊಡ್ಡ ಬಟಾಟಿ ತೊಗೊಂಡು ಅದ್ರ ಮ್ಯಾಲಿನ ಸಿಪ್ಪೆ ತೆಗೆದ ಕಟ್ ಮಾಡಿ ಇಟ್ಕೊಂಡಿವ್ರಿ, ನೀರಿನಾಗ ಹಾಕಿ ಇಟ್ಟಿದ್ದು ಅದನ್ನು ಈಗ ಹಾಕಿಬಿಟ್ಟು ನೋಡ್ರಿ. ಹಿಂಗೆ ಬಟಾಟಿ, ಫ್ಲವರ, ಬೀನ್ಸ ಎಲ್ಲ ಹಾಕಿ ಇದನ್ನು ರೆಡಿ ಮಾಡ್ಕೊಳ್ಳೋದೈತಿ. ಈಗ ನೀವು ನೋಡ್ತಿರ್ಬೋದು. ಅದಕ್ಕೆ ನಾವೀಗ ಅರಿಶಿನ ಪುಡಿ ಹಾಕಾಕತ್ತಿದ್ದೀವಿ ರೀ. ಅರಿಶಿನ ಪುಡಿ ಆದ ಕೂಡಲೇ ಧನಿಯಾ ಪುಡಿ, ಧನಿಯಾ ಪುಡಿ ಆದ ಕೂಡಲೇ ಜೀರಾ ಪುಡಿ, ಜೀರಾ ಪುಡಿ ಆದ ಕೂಡಲೇ ಅಚ್ಚ ಖಾರದ ಪುಡಿ ಅಂದ್ರೆ ಮಸಾಲೆ ಖಾರ ಹಾಕತ್ತೀವ್ರಿ ನಾವು ಬ್ಯಾಡಿಗೆ ಮೆಣಸಿನ್ಕಾಯ್ದ. ಈಗ ಸಾಂಬಾರು ಮಸಾಲ ಹಾಕಿಬಿಟ್ಟು ನೋಡ್ರಿ. ಇಷ್ಟು ಹಾಕಿಬಿಟ್ರಂದ್ರೆ ಈ ಥರದ ಫ್ಲೇವರ ಡಬಲ್ ಆಗಿಬಿಡ್ತೈತೆ ರೀ. ಹಿಂಗೆ ಕಿಚಡಿ ಮಾಡಿ ಎಲ್ಲರಿಗೂ ಉಣಸ್ರಿ. ಎಲ್ಲರೂ ಹೆಂಗೆ ಮಾಡಿರಿ ಇದನ್ನು ಇನ್ನೊಂದು ಸಲ ಮಾಡಿರಿ ಅಂತಾರೆ, ಅಷ್ಟು ಭಾರಿ ರೆಸಿಪಿ ಇದೆ. ಈಗ ಎಲ್ಲ ಮಸಾಲೆ ಮಿಕ್ಸ್ ಆಗೈತಿ. ಈಗ ನಾವು ಲಾಸ್ಟ್ಗೆ ಟೊಮೆಟೊ ಹಾಕತ್ತೀವಿ ನೋಡ್ರಿ. ಒಂದು ದೊಡ್ಡ ಟೊಮೆಟೊ ಸಣ್ಣ ಕಟ್ ಮಾಡಿ ಹಾಕತ್ತೀವಿ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ನೋಡ್ಕೊಂಡು ಹಾಕ್ರಿ. ಇದನ್ನು ಹಾಕಿದ ನಂತರ ಇದನ್ನು ಚಲೋದಂಗೆ ಮಿಕ್ಸ್ ಮಾಡ್ಕೊಂಡ್ಬಿಡೋದ್ರಿ. ಒಂದು ಸ್ವಲ್ಪ ಇದು ಒಗ್ಗರಣೆ ಅಷ್ಟೇ ಲೇಟ್ ಆಕತ್ರಿ. ಕುಕ್ಕರ್ ಟೋಪನ್ ಹಾಕಿ ಕುಕ್ಕರ್ ಮಾಡಿಬಿಟ್ರಂದ್ರೆ ಮುಗಿದು ಹೋತ್ರಿ. ಆಗಿಂದಾಗ ಅನ್ನ ರೆಡಿ ಆಗಿಬಿಡ್ತೈತಿ. ಈಗ ನಾವು ನೆನೆಸಿಟ್ಕೊಂಡಂಥ ಬೇಳೆ ಕೂಡಿಸಿದ ಅಕ್ಕಿ ಇತ್ತಲ್ಲ, ಅದನ್ನು ಇದಕ್ಕೆ ಹಾಕಿಬಿಡೋದು ನೋಡ್ರಿ. ಒಂದು ಸ್ಟೇನರ್ದಾಗ ತೊಗೊಂಡ ಆ ನೀರೆಲ್ಲ ತೆಗೆದ ಹಿಂಗೆ ಹಾಕಿಬಿಡ್ರಿ, ಕರೆಕ್ಟಾಗಿ ಬರ್ತೈತಿ ನೋಡ್ರಿ. ಅವು ಬೇಳೆಗಳು ಏನು ಮೂರು ನಾಲ್ಕು ನಮೂನಿ ಬೇಳೆ ಅಕ್ಕಿ ಇತ್ತಲ್ಲ, ಎಷ್ಟು ಚಂದ ಕಲರ್ ಬಂದಾವ, ರುಚಿನೂ ಅಷ್ಟು ಚಂದ ಕೊಡ್ತೈತ್ರಿ ಅದು. ತಿಂದು ನೋಡ್ಬೇಕ್ರಿ, ಹಂಗೆ ನೋಡಿದ್ರೆ ಗೊತ್ತಾಗಂಗಿಲ್ಲ. ಈಗ ನೋಡ್ರಿ ಕರೆಕ್ಟಾಗಿ ಮಿಕ್ಸ್ ಆಗೈತದ. ಈಗ ನಾವು ಇದಕ್ಕೆ ಬಿಸಿ ನೀರು ಕಾಯಕ್ಕೆ ಇಟ್ಟಿವ್ರಿ. ಬಿಸಿ ನೀರು ಕಾಯಕ್ಕೆ ಇಟ್ಟಂದ್ರೆ ಅಡಿಗೆ ಭಾಳ ಚಲೋ ಆಗ್ತೈತಿ. ಈಗ ಈ ಕಡೆ ನಾವು ಇದನ್ನು ಪ್ರಿಪ್ರೇಷನ್ ಮಾಡಕತ್ತಿದ್ದೀವಿ, ಆ ಕಡೆ ಬಿಸಿ ನೀರು ಕಾಯಕ್ಕೆ ಇಟ್ಟಿವಿ. ಇದಕ್ಕೆ ನಾವು ನಾಲ್ಕರಿಂದ ಐದು ಕಪ್ ಆಗುವಷ್ಟು ನೀರು ಹಾಕಾಕತ್ತಿದ್ದೀವಿ. ನೀವು ಸೈಜ್ ನೋಡ್ರೆ ಗೊತ್ತಾಕತಿ ನೋಡ್ರಿ. ಅದೆಲ್ಲ ಮಸಾಲೆ ಮುನಿಗೆ ಮ್ಯಾಲ ಒಂದು ಇಂಚ ನೀರು ನಿಂತೈತ್ರಿ. ಅಷ್ಟು ನೀವು ಕರೆಕ್ಟಾಗಿ ಹಾಕಿಬಿಟ್ರಂದ್ರೆ ಅನ್ನ ಚಲೋದಂಗೆ ಕರೆಕ್ಟಾಗಿ ಕುದ್ದು ಬರ್ತೈತ್ರಿ ಅದು. ಈಗ ನಾವು ಕುಕ್ಕರ್ ಟೋಪನ್ ಹಾಕಿ ಮುಚ್ಚಿ ಒಂದು ಇಲ್ದಿದ್ರೆ ಎರಡು ವಿಸಲ್ ಮಾಡಿಬಿಡೋದ್ರಿ. ನೋಡ್ರಿ ಕರೆಕ್ಟಾಗಿ ಬಂದೈತೆ ಅದ. ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ಕೆಲಸ ಐತ್ರಿ. ಈಗ ನೀವು ನೋಡ್ತಿರ್ಬೋದು ಅನ್ನ ಕರೆಕ್ಟಾಗಿ ಕುದ್ದೈತಿ. ಈಗ ನಾವು ಇದನ್ನು ಹಿಂಗೆ ತಿಂದ್ರೂ ನಡೀತದ. ಈಗ ನಾವು ಇದನ್ನು ಸ್ವಲ್ಪ ಇನ್ನೂ ಸ್ವಲ್ಪ ಇದಕ್ಕೆ ಅಲ್ಟ್ರೇಷನ್ ಮಾಡೋರ್ದೀವಿ ರೀ. ಇದನ್ನು ಮೆತ್ತಗೆ ಮಾಡೋರ್ದೀವಿ. ಇದಕ್ಕೆ ಸಾಂಬಾರ ಅದ ಇದ ಏನೂ ಬೇಕಾಗಿಲ್ಲ. ಆ ಬಿಸಿ ನೀರು ಇತ್ತಲ್ಲ, ಆ ಬಿಸಿ ನೀರು ಇನ್ನೂ ಸ್ವಲ್ಪ ಆ್ಯಡ್ ಮಾಡಿದ್ರು ನೋಡ್ರಿ. ಬಿಸಿ ನೀರು ಹಿಂಗೆ ಕೂಡಿಸಿ ಹಿಂಗೆ ತಿರುಗಿಸಿ ಬಿಡೋದ್ರಿ. ಸ್ವಲ್ಪ ತಿರುಗಿಸಿ ಬಿಟ್ರಂದ್ರೆ ನೀವು ಕನ್ಸಿಸ್ಟೆನ್ಸಿ ನೋಡ್ರಲ್ಲಿ ಕರೆಕ್ಟಾಗಿ ಹೆಂಗೆ ಬಂದೈತಿ ಅಂತೇಳಿ ಈ ಟೈಪ್ ಮಾಡಿರಿ. ಬೇಡಪ್ಪ ನಮಗೆ ಮೊದಲು ತೋರಿಸಿದ್ದಲ್ಲ, ಅಲ್ಲಿಗೆ ನೀವು ಸ್ಟಾಪ್ ಮಾಡಿ ಅಲ್ಲಿಗೆ ನೀವು ಊಟ ಮಾಡ್ಬೋದು. ಆದ್ರೆ ಮೆತ್ತಗೆ ಹಿಂಗೆ ಮಾಡಿರಂದ್ರೆ ಸಣ್ಣ ಮಕ್ಕಳ ಅಜ್ಜಗಳು ಅಜ್ಜಿಗಳು ಇರ್ತಾರಲ್ಲ, ಅವ್ರಿಗೂ ತಿನ್ನಕ್ಕೆ ಭಾಳ ರುಚಿ ಕೊಡ್ತೈತಿ. ಹಿಂಗೆ ಮಾಡಿರಿ. ಹಿಂಗೆ ನೀರು ಹಾಕಿದಾಗ ಸ್ವಲ್ಪ ಉಪ್ಪಿನ ಪ್ರಮಾಣ ಜಾಸ್ತಿ ಕಡಿಮೆ ಆಗ್ತೈತಿ. ಸ್ವಲ್ಪ ನೋಡ್ಕೊಂಡು ಉಪ್ಪನ್ನು ಸೇರಿಸ್ರಿ. ಈಗ ಒಂದು ಸಣ್ಣದ ಪ್ಯಾನ್ ಇಟ್ಕೊಂಡು ಅದಕ್ಕೆ ನಾವು ತುಪ್ಪ ಹಾಕಿವ್ರಿ. ಒಂದು ದೊಡ್ಡ ಚಮಚ ತುಪ್ಪ ಹಾಕಿವಿ. ಅದಕ್ಕೆ ಒಂದು ನಾಲ್ಕೈದು ಮೆಣಸಿನ್ಕಾಯಿ ತಡಕ ಕೊಡ್ಯಾತವ್ರಿ. ಬರೇ ಮೆಣಸಿನ್ಕಾಯಿ ಬ್ಯಾಡಪ್ಪ ನಮಗೆ ಮೆಣಸಿನ್ಕಾಯಿ ಅಂತಂದ್ರೆ ಬರೀ ನೀವು ತುಪ್ಪ ಅಷ್ಟ ಕಾಸಿ ಹಿಂಗೆ ಹಾಕಿಬಿಡ್ರಿ. ಅಡುಗೆ ಒಳಗೆ ತುಪ್ಪ ಬಳಸೋದು ಅವಶ್ಯಕತೆಯೇ ಇಲ್ಲ. ಬೇಕಾದ್ರೆ ಮ್ಯಾಲೆ ತುಪ್ಪ ಹಾಕೊಂಡ್ ತಿನ್ನಿರಿ, ತುಪ್ಪ ಆರೋಗ್ಯಕ್ಕೆ ಭಾಳ ಒಳ್ಳೇದ.
ಹಿಂಗೆ ಮಾಡ್ರಂದ್ರೆ ಇದು ತುಪ್ಪದ ಬೇಳೆ ಕೂಡಿಸಿದ್ದ ಕಿಚಡಿ ಏನೈತಲ್ಲ, ಇದು ನೀವು ಒಂದು ಪ್ಲೇಟ್ ತಿನ್ನೋರ ನಾಲ್ಕು ಪ್ಲೇಟ್ ತಿಂತೀರ ಅಂತೇಳಿ ಗ್ಯಾರಂಟಿ ಹೇಳ್ತಾನ್ರ. ನೋಡ್ರಿ ಎಷ್ಟು ಚಂದ ಬಂದೈತೆ ಅದ, ನೋಡಿದ್ರೆ ಬಾಯಾಗ ನೀರು ಬರಾಕತ್ತಿದಾವ. ಈಗ ನಾವು ಸರ್ವಿಂಗ್ ಬೌಲ್ ಒಳಗೆ ರೆಡಿ ಮಾಡ್ಕೊಂಡಿವಿ, ಇದ್ರದ್ದು ರುಚಿ ನೋಡ್ತೀವಿ. ನಮ್ಮ ವಿಡಿಯೋ ನೋಡಿದ ಕೂಡಲೇ ನೀವು ಈ ರೆಸಿಪಿನ ಮಾಡಿರಿ, ನಮ್ಮ ವಿಡಿಯೋಗಳನ್ನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿರಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.